ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಕೃಷಿ ಮೇಳಕ್ಕೆ ಹೋಗಿದ್ದು. ಸೊ ಅಲ್ಲಿ ಏನೆಲ್ಲ ಇತ್ತು, ಯಾವೆಲ್ಲ ವಸ್ತುಗಳಿದ್ವು ಅನ್ನೋದನ್ನ ಹಾಗೆ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು. ತುಂಬ ದಿನದಿಂದ ವಿಡಿಯೋ ಹಾಕದೇ ಇರೋದಕ್ಕೆ ಕಾರಣ ಬೆಂಗಳೂರಲ್ಲೇ ಇದ್ವಿ, ಹಾಗಾಗಿ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಮೊನ್ನೆ ಊರಿಗೆ ಬಂದಿದ್ದು ನಾವು, ಬುಧವಾರ ನೈಟ್ ಊರಿಗೆ ಬಂದಿದ್ದು. ಸೊ ನೈಟು ಒಂಬತ್ತು ಗಂಟೆ ಆಗಿತ್ತು ಆಲ್ರೆಡಿ ರೀಚ್ ಆದಾಗ. ಹಾಗಾಗಿ ಗುರುವಾರ ಮನೆಯೆಲ್ಲ ಕ್ಲೀನಿಂಗ್ ಅದು ಇದು ಕೆಲಸ ಇರುತ್ತಲ್ವ, ಐದು ದಿನದಿಂದ ಮನೇಲಿ ಇರಲಿಲ್ಲ. ಸೊ ಆ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ. ಆ ಕೆಲಸಗಳನ್ನೆಲ್ಲ ಮುಗಿಸಿ ಇವತ್ತು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಕೃಷಿ ಮೇಳಕ್ಕೆ ಎಂಟ್ರ್ ಆಗಿದ್ದೀವಿ. ತುಂಬ ಚೆನ್ನಾಗಿತ್ತು, ಬಟ್ ಆರ್ಗನೈಸೇಷನ್ನ ಚೆನ್ನಾಗಿ ಮಾಡಿರಲಿಲ್ಲ. ವೆಹಿಕಲ್ಸ್ನ ಒಂದು ಹತ್ರ ಪಾರ್ಕ್ ಮಾಡಿ ಇನ್ನೊಂದು ಹತ್ರ ನಡ್ಕೊಂಡು ಹೋಗಬೇಕಿತ್ತು. ಹಾಗೆಯೇ ಅದೊಂದು ಬೇಜಾರು, ಯಾಕಂದರೆ ಎಷ್ಟು ದೂರ ನಡ್ಕೊಂಡು ಹೋದ್ವಿ ಅಂದರೆ ತುಂಬ ದೂರ ಇತ್ತು. ಆದರೂ ಕೂಡ ಚೆನ್ನಾಗಿತ್ತು. ನಾವು ಹೋಗಿದ್ದ ದಿನ ಮಳೆ ಬರಲಿಲ್ಲ, ಲಾಸ್ಟಿಗೆ ಮಳೆ ಬಂದಿದ್ದು. ಫಸ್ಟ್ನೇ ದಿನ ಆರ್ಗನ್ ಕೃಷಿ ಮೇಳದಲ್ಲಿ ಮಳೆ ಬಂದಿತ್ತಂತೆ. ಸೊ ನೋಡಿ, ಈಗ ಜಿ ಕೆ ವಿ ಕೆಗೆ ಎಂಟ್ರ್ ಆಗಿದ್ದೀವಿ. ಬಸ್ ವ್ಯವಸ್ಥೆ ಕೂಡ ಇತ್ತು, ಬಟ್ ಬಸ್ಸಲ್ಲೆಲ್ಲ ನಾವು ಹೋಗಲಿಲ್ಲ, ನಡ್ಕೊಂಡೇ ಹೋಗಿ ಎಲ್ಲ ಕಡೆ ನೋಡ್ಕೊ ಬಂದ್ವಿ. ಇನ್ನೂ ನೋಡೋ ಅಂಥದ್ದಿತ್ತು, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ. ಒಂದು ದಿನದಲ್ಲಿ ಎಷ್ಟು ಕವರ್ ಮಾಡ್ಬೋದು ಅಷ್ಟೇ ಕವರ್ ಮಾಡೋಕ್ಕಾಗಿದ್ದು. ನಾವು ಇಲ್ಲಿಂದ ಹೊರಟಾಗಲೇ ಏಳು ಗಂಟೆ ಆಗಿತ್ತು ಫ್ರೆಂಡ್ಸ್, ಆರೂವರೆ ಅಥವಾ ಏಳು ಗಂಟೆ ಆಗಿತ್ತು ಇಲ್ಲಿಂದ ಹೊರಟಾಗ್ಲೇ. ಅಲ್ಲಿಗೆ ಹೋಗಿ ರೀಚ್ ಆಗೋದ್ರೊಳಗಡೆ ನಾವು ಹನ್ನೆರಡು ಗಂಟೆ ಆಗಿತ್ತು, ಹನ್ನೆರಡು ಹನ್ನೆರಡು ಹನ್ನೆರಡೂವರೆ ಆಗಿತ್ತು. ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟು ನೋಡ್ಕೊಂಬರೋಕ್ಕಾಗತ್ತೆ ಅಷ್ಟು ನೋಡ್ಕೊಂಡು ಬಂದ್ವಿ. ಎಲ್ಲ ಥರ ಮಿಷನರಿಗಳು ಎಲ್ಲ ಇದ್ವು, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ಕೃಷಿ ಮೇಳದಲ್ಲಿ ಇನ್ನೊಂದೇನಪ್ಪ ಅಂದರೆ, ನಮ್ಮ ರೈತರಿಗಿಂತ ಸಿಟಿಯ ಜನಗಳೇ ಜಾಸ್ತಿ ಇದ್ದಿದ್ದು ತುಂಬ ಗಮನ ಸೆಳೀತಿತ್ತು ನಂದ. ರೈತರಿಗಿಂತ ಇವರೇ ಜಾಸ್ತಿ ಇದ್ದಾರಲ್ಲ ಅಂಥೇಳಿ. ಹಾಗೆ ಸ್ಟೂಡೆಂಟ್ಸ್ಗಳು ಕೂಡ ತುಂಬ ಜನ ಬರ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ನಾವು ಅಲ್ಲಿ ಮುಖ್ಯವಾಗಿ ಹೋಗಿದ್ದ ಉದ್ದೇಶ ಏನಂದರೆ, ಯಾವುದೆಲ್ಲ ಹೊಸ ರೀತಿಯಾದಂತಹ ಉಪಕರಣಗಳು ಬಂದಿದ್ದಾವೆ ಕೃಷಿಗೆ, ಹಾಗೆ ಯಾವುದೆಲ್ಲ ಹೊಸ ಥರ ಬೆಳೆಗಳನ್ನ ಬೆಳಿಬೋದು, ನಮ್ಮ ಚಿಕ್ಕ ಭೂಮಿಯಲ್ಲೇ ಅದರೊಳಗಡೆ ಯಾವ ರೀತಿ ಮಿಶ್ರ ಬೆಳೆಗಳನ್ನು ಬೆಳೆದು ನಾವು ಕೂಡ ಮಾದರಿ ರೈತರಾಗಿ ಮುಂದೆ ಮಾರ್ಪಾಟಾಗ್ಬೋದು ಅಂತ ಒಂದೇ ಒಂದು ಯೋಚನೆಯಲ್ಲಿ ಹೋಗಿದ್ದು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡಿ, ಇವಾಗ ತೋರಿಸ್ತೀನಿ ಯಾವ ರೀತಿಯಾಗಿತ್ತು ಅಂತೇಳಿ. ವಿವಿಧ ರೀತಿಯಾದಂತಹ ಜೋಳದ ತಳಿಗಳು, ಭತ್ತದ ತಳಿಗಳು, ಹಾಗೆ ಪೀಟೋ ಸಾರಿ ಟ್ಯಾಕ್ಟರ್ಸು, ಔಷಧಿ ಹೊಡೆಯೋಕ್ಕೆಲ್ಲ ಮಿಷನರಿಗಳಿದ್ವು. ಹಾಗೆ ಸಾವಯವ ಕೃಷಿ ಬಗ್ಗೆ ಇತ್ತು. ಮತ್ತು ಹೇಳ್ತಾ ಹೋದರೆ ತುಂಬ ಇದ್ದು ಫ್ರೆಂಡ್ಸ್, ಕರೆಕ್ಟಾಗಿ ನೆನಪಾಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿದ್ದು. ಅಣಬೆ, ಜೇನು ಸಾಕಾಣಿಕೆ, ಹಾಗೇ ಕೈಯಿಂದ ಮಾಡಿದಂತಹ ಏನಂತಾರೆ ಬಟ್ಟೆಗಳು, ಕೈಮಗ್ಗದ ಬಟ್ಟೆಗಳೆಲ್ಲ ಇದ್ವು. ಆಮೇಲೆ ಸಾವಯವ, ಅದೇ ಹೇಳಿದ್ನಲ್ವ, ಸಾವಯವ ಕೃಷಿನ ಹೇಗೆ ಮಾಡೋದು ಅಂತ ಅದ್ರ ಬಗ್ಗೆ ಇತ್ತು. ಆರ್ಗ್ಯಾನಿಕ್ ಬೆಲ್ಲ, ಹಾಗೆ ಆರ್ಗ್ಯಾನಿಕ್ ಆಗಿರೋಂಥ ವಸ್ತು ವಸ್ತುಗಳು ಅವಿದ್ವು. ನೆಕ್ಸ್ಟ್ ನೆನಪು ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ನೆಕ್ಸ್ಟ್ ಹಾಂ ಹ್ಞೂ ಜಾಸ್ತಿ ಆಗಿದೆ ಅಷ್ಟೇ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ನನಗಂತೂ ತುಂಬ ಇಷ್ಟ ಆಯಿತು. ನಾವಂತೂ ನಮ್ಮ ಕೈಲಿ ಎಷ್ಟು ನೋಡೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ಕೂಡ ಕವರ್ ಮಾಡ್ಕೊಂಡು ಬಂದ್ವಿ. ಜೊತೆಗೆ ಡಿಂಪು ಕೂಡ ಎಲ್ಲ ಕಡೆಯೂ ನಮ್ಮ ಜೊತೆನೇ ಓಡಾಡ್ದ. ನೋಡಿ ಸೂರ್ಯಕಾಂತಿ ಈ ಹೈಟಲ್ಲಿ ಇಷ್ಟು ಚೆನ್ನಾಗಿರೋ ಸೂರ್ಯಕಾಂತಿನ ಇವತ್ತಿನ ಈ ದಿನಗಳಲ್ಲಿ ನೋಡೋಕ್ಕೆ ಸಿಗೋದಿಲ್ಲ. ಯಾಕಂದರೆ ನಾವು ಹಳ್ಳಿ ಕಡೆ ಬೆಳೆದಾಗ ಕರೆಕ್ಟಾಗಿ ಮಳೆ ಬೆಳೆ ಆಗ ಮಳೆ ಆಗ್ದಲೇ ಸೂರ್ಯಕಾಂತಿ ಅಷ್ಟು ಹೈಟ್ ಬೆಳೆಯೋದೇ ಇಲ್ಲ, ಕೆಳಗಡೆನೇ ಹೂ ಬಿಟ್ಟಿರಿ ಹೂ ಬಿಟ್ಟಿರುತ್ತೆ. ಬಟ್ ಅಲ್ಲಿ ನೋಡಿದಾಗ ತುಂಬ ಚೆನ್ನಾಗಿತ್ತು. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಈ ರೀತಿ ಹೈಟಲ್ಲಿ ಬೆಳೆಯೋದು ಸೂರ್ಯಕಾಂತಿ ಎಲ್ಲ. ನಾವು ಕೂಡ ಕಟ್ಟೆಲ್ಲ ಮಾಡಿ ಬಡಿದು ರೆಡಿ ಮಾಡ್ತಿದ್ವು, ಬಡಿತಿದ್ವು. ಅವಾಗ ಕೋಲ್ನಲ್ಲಿ ಸೂರ್ಯಕಾಂತಿ ತೆನೆನ ಇಟ್ಕೊಂಡು ಬಡಿದು ಕ್ಲೀನ್ ಮಾಡ್ತಿದ್ವು. ಬಟ್ ಇವಾಗ ಮಿಷಿನರೀಸ್ ಬಂದಿದೆ ಅಲ್ವಾ. ಎಷ್ಟು ವೆರೈಟೀಸ್ ಆಫ್ ತೊಗರಿ, ಹಾಗೆಯೇ ರಾಗಿ, ಜೋಳ ಎಲ್ಲ ಥರದಂತಹ ಬೆಳೆಗಳಿದ್ದು. ಹುಚ್ಚೆಳ್ಳು, ಹುಚ್ಚೆಳ್ಳು ಅಂದರೆ ಗುರೆಳ್ಳು ಅಂತ ಹೇಳ್ತಾರಲ್ಲ ಅವು, ತಡ್ನಿ, ವೆರೈಟಿ ವೆರೈಟಿ ಇದ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ ನೋಡಿ. ಇನ್ನೊಮ್ಮೆ ಕೃಷಿ ಮೇಳ ನಡೆದಾಗ ಬೆಂಗಳೂರಲ್ಲಿ ಅಂತ ಅಲ್ಲ, ಶಿವಮೊಗ್ಗದಲ್ಲಿ ಕೂಡ ನಡೆಯುತ್ತೆ, ಹಾಗೆ ದಾವಣಗೆರೆಯಲ್ಲಿ ಕೂಡ ಕೃಷಿ ಮೇಳ ನಡೆಯುತ್ತೆ. ಇಲ್ಲಿಗಿಂತ ದಾವಣಗೆರೆಯಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು, ಬಟ್ ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಎಂಟ್ರಾದ ತಕ್ಷಣ ಸಿಕ್ಕಿದ್ದೆ ಕುರಿ ಕೋಳಿ ಸಾಕಾಣಿಕೆ. ಅದಾದಮೇಲೆ ಈ ಕಡೆ ನಾವು ಮಿಷಿನರಿಗಳ ಕಡೆ ಹೊರಟ್ವಿ, ಏನಿದೆ ಏನಿಲ್ಲ ಅಂತ ನೋಡೋಣ ಅಂಥೇಳಿ. ಅಲ್ಲಿ ನಾವು ಎಷ್ಟು ವೆರೈಟಿ ವೆರೈಟಿ ನೋಡಿದ್ವು ಅಂದರೆ ಯಾ ಅದ್ರ ಹೆಸ್ರೇನು ಅದು ಏನು ಅನ್ನೋದೇ ಮರ್ತೋಗಿತ್ತು, ಮರ್ತೋಗಿದೆ, ಅಷ್ಟು ನೋಡಿದ್ವಿ. ನಾವು ಕೆಲವೊಂದನ್ನು ನೋಡ್ಕೊಂಡು ಬಂದ್ವಿ, ಹಾಗೇನೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ತೊಗೊಂಡು ಬಂದಿದ್ದೀವಿ. ನೋಡೋಣ, ನಾವು ಕೂಡ ಜೇನು ಸಾಕಾಣಿಕೆನ ಪ್ರಾರಂಭಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಟ್ರೈ ಮಾಡೋಣ ಹೇಗಾಗುತ್ತೆ ಅಂಥೇಳಿ. ನೋಡಿ ಚಂದ್ರು ಅಣ್ಣನ ಜೊತೆ ಡಿಂಪು ಎಲ್ಲ ಕಡೆ ಎಲ್ಲ ಕಡೆನೂ ಚಂದ್ರು ಅಣ್ಣನ ಜೊತೆನೇ ಓಡಾಡ್ದ. ಆಮೇಲೆ ನಾನು ಸ್ವಲ್ಪ ದೂರ ಕರ್ಕೊಂಡು ಹೋದ್ವಿ, ಹಾಗೇನೆ ಅಲ್ಲಿ ಇಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಒಟ್ನಲ್ಲಿ ಅವ್ನು ನಡೆದ, ಯಾರೂ ಎತ್ಕೊಳ್ಳಿಲ್ಲ. ಅಲ್ಲಿ ಔಷಧಿನ ಈ ರೀತಿ ಸಿಂಪಡಿಸ್ಬೋದು ಟ್ಯಾಕ್ಟ್ರಲ್ಲಿ ಅಂತ ಹೇಳಿ ತೋರಿಸ್ತಾಯಿದ್ರು. ಅದನ್ನು ನೋಡಿಕೊಂಡು ಇಲ್ಲಿ ಟ್ಯಾಕ್ಟ್ರ್ ಹತ್ರ ಬಂದ್ವಿ. ಅಲ್ಲೇನು ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಸೋಲಾರ್ ಪಂಪ್ಸ್ ಎಲ್ಲ ಇದ್ವು, ಅವನ್ನೆಲ್ಲ ನೋಡಿಕೊಂಡು ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ನ ಮಾಡಿಕೊಂಡು ಮುಂದೆ ಮುಂದೆ ಹೋದ್ವಿ. ಇವೆಲ್ಲ ಗೊತ್ತಲ್ವಾ, ಮಣ್ಣಾಕೋ ಮಿಷಿನ್ಸು. ಇದರಲ್ಲಿ ನಮ್ಗೆ ಯಾವುದಾದ್ರೂ ಬೇಕಾಗಿರೋ ಅಂಥದ್ದು ಇದೆಯಾ ಅಂತ ಹೋದ್ವಿ. ಬಟ್ ಅಲ್ಲಿ ಯಾವುದೋ ಒಂದು ಕೇಳಿದ್ರು, ಬ ಅದು ಇಲ್ಲ ಅಂತ ಹೇಳಿದ್ರು. ಹಾಗೆ ಕಾಸ್ಟ್ ಕೂಡ ಈ ರೇಟಲ್ಲಿತ್ತು. ಸೊ ಸುಮ್ಮನೆ ಬಂದ್ವಿ, ಬೇಡ ನೋಡೋಣ ಇನ್ನೊಮ್ಮೆ ನಮ್ಮ ಕಡೂರ್ ಹತ್ರನೂ ಸಿಗತ್ತಲ್ವ ಅಂತೇಳಿ. ನೋಡಿ ಇದು ಚೆನ್ನಾಗಿತ್ತು, ಯಾಕಂದರೆ ಟೊಮೊಟೊ ಒಳಗಡೆ ಐದು ಅಡಿ ಬೆಡ್ನ ಹೊಡೆದ್ರೆ ಅದರೊಳಗಡೆ ಮಿನಿ ಟ್ಯಾಕ್ಟ್ರನ್ನ ಮಿನಿ ಟ್ಯಾಕ್ಟ್ರಿ ಅಂತಲೇ ಅದನ್ನು ಮಿಷಿನ್ನ ತೊಗೊಂಡು ಹೋಗ್ಬೋದಿತ್ತು. ಹಾಗಾಗಿ ಆಲ್ಮೋಸ್ಟ್ ಆಲ್ ನಾನು ಎಲ್ಲದನ್ನೂ ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ ಅಂತ ಹೇಳಲ್ಲ, ಯಾಕಂದರೆ ನಾನು ಆಲ್ಮೋಸ್ಟ್ ಆಲ್ ಎಲ್ಲದನ್ನೂ ಕವರ್ ಮಾಡಿಲ್ಲ, ಇನ್ನೂ ಬೇಜಾನಿತ್ತು, ಏನು ಮರ್ತೋಗೈತೆ. ಬೇಜಾರು ಮಾಡ್ಕೋಬೇಡಿ ಆಯಿತಾ, ನನಗೆ ಎಷ್ಟು ತಿಳ್ಕೊಂಡು ಗೊತ್ತಿದೆ ಅಷ್ಟು ನಾನು ಹೇಳ್ತೀನಿ.
ಚಿಕ್ಕಮಗಳೂರು, ನಮ್ಮ ಚಿಕ್ಕಮಗಳೂರು. ನಿಮ್ದು ಎಲ್ಲಿದೆ ಡೀಲರ್? ಚಿಕ್ಕಮಗಳೂರಲ್ಲಿ ಏನಾರು ಇದೆ?
ಚಿಕ್ಕಮಗಳೂರು ಇದೆ.
ಎಲ್ಲಿ?
ಚಿಕ್ಕಮಗಳೂರು ಅಲ್ಲಿ ಈಸಿ ಲೈಫ್ ಇದೆ ಗೊತ್ತಾ?
ಹಾಂ, ಈಸಿ ಲೈಫ್ ಅಲ್ಲ ಗೊತ್ತು, ನಾವೆಲ್ಲ ದೇವರಾಜೆಲ್ಲ ಪರಿಚಯ.
ಅವರು ನಮ್ದು ಇದೆ ಒಂದೇ.
ತಗೊಳ್ಳೋಣ.
ಆಯಿಲ್ ಅಂತ ಹೋಗಿತ್ತು ಮೇಡಮ್ ನಿಮಗೆ. ಇದೇ ಆಯಿಲ್ ಹೋಗಿ ಕ್ಲೀನ್ ಮಾಡ, ಸೋಪ್ ಸೋಪ್ ಆಯಿಲ್ ಏನು ಬೇಡ ನಿಮಗೆ. ಜಸ್ಟ್ ಎಕ್ಸ್ಕ್ಯೂಸ್ ಮಾಡಿದ್ರೆ ಸಾಕು ನಿಮಗೆ.
ತಗೊಳ್ಳೋಣ, ಬೇಡವಾ?
ಇದೇ ಅಡಿಗೆ ಮನೆ ಕುತ್ಕೊಂಡು ಏನಾದ್ರು ಸ್ಟವ್ ಹತ್ರ ಕ್ಲೀನ್ ಮಾಡಿದ್ರೆ ಬೆಂಕಿ ಅಂತ ಇದಾಯ್ತು,
ಹೌದಾ?
ಡ್ಯಾಮೇಜ್ ಏನಾಗಲ್ಲ ನಿಮಗೆ. ನಾನ್ ಟೇರಬಲ್ ಪ್ರಾಡಕ್ಟ್ ನಿಮಗೆ.
ಎಲ್ಲ ಇದ್ದಾನೆ.
ಇಲ್ಲ ಇದ್ದಾನೆ, ಅವನು ನೋಡ್ತಾ ಇದ್ದಾನೆ.
ಹಲೋ.
ಊಟದ ವ್ಯವಸ್ಥೆ ಕೂಡ ಇತ್ತು ಫ್ರೆಂಡ್ಸ್ ಅಲ್ಲಿ, ಅಂದರೆ ಫುಲ್ ಕ್ಯೂ ಇತ್ತು. ಸೊ ಹಾಗಾಗಿ ನಾವು ಅಲ್ಲರ ಹತ್ರ ಹೋಗಲಿಲ್ಲ. ಪಕ್ಕ ಅದ್ರ ಪಕ್ಕನೇ ಮತ್ತೆ ಇನ್ನೊಂದಿತ್ತು. ಅಲ್ಲಿ ಹೋದರೆ ಅಲ್ಲಿ ಫುಲ್ಲು ಹೈ ರೈಟಲ್ಲಿತ್ತು. ಪರವಾಗಿಲ್ಲ, ಹೊಟ್ಟೆ ಹಸ್ತಿತ್ತಲ್ವ, ಎಷ್ಟಾದರೂ ಆಗಲಿ ಅಂತ ತೊಗೊಂಡು ತಿಂದಿದ್ದಾಯಿತು. ತುಂಬ ಚೆನ್ನಾಗಿತ್ತು, ಫುಲ್ ರಶ್ ಇತ್ತು ಮಾತ್ರ. ಹಾಗೆ ಟೆರಕೋಟಾ ಜ್ಯುವೆಲರೀಸ್ ಕೂಡ ಬಂದಿತ್ತು, ಅಂದರೆ ಮಣ್ಣಲ್ಲಿ ಮಾಡ್ತಾರಲ್ವಾ ಆ ಜ್ಯುವೆಲರೀಸ್ ಎಲ್ಲ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಕ್ಲಾರಿಟಿ ಇರಲಿಲ್ಲ ಕರ್ಕೊಂಡು ಹೋಗ್ತಾರೆ ಅಂತೇಳಿ, ಇಲ್ಲ ಕರ್ಕೊಂಡು ಹೋಗಲ್ಲ, ಅಲ್ಲೇ ನಮ್ಮ ಅಕ್ಕರ ಮನೆ ಹತ್ರ ಬಿಟ್ಟು ಹೋಗ್ತೀವಿ ಅಂತೇಳಿ ಅಂದಿದ್ದರಿಂದ ನಾನು ಏ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಅಲ್ಲಿ ನೋಡಿದ್ರೆ ಲಾಸ್ಟಿಗೆ ನಾವು ಬರ್ತೀವಿ ಅಂದಿದ್ದಕ್ಕೆ ಹ್ಞೂ ಸರಿ ನಡೀರಿ ಅಂತೇಳಿ ಕರ್ಕೊಂಡು ಹೋದರು. ಬೇಜಾರಾಯ್ತು ಅವಾಗ. ಫಸ್ಟೇ ಹೇಳಿದರೆ ನಾವು ಕೂಡ ತಯಾರಾಗಿ ಹೋಗ್ತಿದ್ವಿ. ಸ್ಟಿಕ್ಕೆಲ್ಲ ಸೆಲ್ಫಿ ಸ್ಟಿಕ್ ಒಂದು ಇಟ್ಕೊಂಡು ಹೋಗಿದ್ರೆ ಸಾಕಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಅವನನ್ನು ಇಟ್ಕೊಂಡು ಎಲ್ಲ ಕಡೆಯೂ ಓಡಾಡೋಕೆ ಹಿಂಸೆ ಅನ್ನಿಸ್ತಿತ್ತು. ಮೊಬೈಲ್ನ ಸ್ಟಿಕ್ ಮಾಡಿ ಬಿಟ್ಬಿಟ್ಟಿದ್ರೆ ಹೆಂಗೋ ಮೇಂಟೈನ್ ಮಾಡ್ಬೋದಿತ್ತು, ಇಟ್ಕೊಂಡು ಹೋಗ್ಬೋದಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೂ ಬೇಜಾರಿಲ್ಲ, ಸದ್ಯ ಕರ್ಕೊಂಡು ಹೋದ್ರಲ್ಲ ಅಂತ ಖುಷಿ ಪಡ್ತಿದ್ದು. ಒಂದು ನಾವಂತೂ ಎಲ್ಲ ಕಡೆಯೂ ನೋಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಆದಷ್ಟು ಎಷ್ಟು ನೋಡೋಕ್ಕಾಗುತ್ತೆ ಅಷ್ಟು. ಡಿಂಪುನೂ ಕೂಡ ಎಲ್ಲೂ ಎತ್ಕೊಳ್ಳಿ ಅಂತ ಹೇಳಿಲ್ಲ, ಆರಾಮಾಗಿ ಅವನು ಕೂಡ ನಡು ನಡ್ಕೊಂಡು ಬಂದ. ಅದು ಇದು ಅಂತ ಹೇಳಿ ನೋಡಿಕೊಂಡು ನಾವು ಕೂಡ ಮಾತಾಡಿಸ್ಕೊಂಡು ಅವ್ರನ್ನ ಇವ್ರನ್ನ ಅಂತ ಅಂದ್ಕೊಂಡು ಬಂದ್ವಿ. ಎಷ್ಟೊಂದು ಜಾಗನ ಸ್ಕಿಪ್ ಮಾಡಿಬಿಟ್ಟಿದ್ದೀವಿ ಫ್ರೆಂಡ್ಸ್, ಹೋಗಿ ಫಾಸ್ಟಾಗಿ ಹೋಗ್ಬಿಟ್ಟಿದ್ವಿ. ಯಾಕಂದರೆ ನಮಗೆ ಬೇಕಾಗಿರೋದು ಅಲ್ಲಿದೆಯೋ ಇಲ್ಲಿದೆಯೋ ಅಂತೇಳಿ ಹುಡ್ಕೊಂಡು ಹುಡ್ಕೊಂಡು ಅದ್ರ ನಡುವೆ ಅಲ್ಲಿ ಇಲ್ಲಿ ಮಿಸ್ ಆಗಿಬಿಟ್ಟಿದ್ವಿ. ಆಮೇಲೆ ಲಾಸ್ಟಿಗೆ ಅಲ್ಲಿ ನೆಟ್ವರ್ಕ್ ಕೂಡ ಸಿಗೋದಿಲ್ಲ. ಮಿಸ್ ಆದಮೇಲೆ ಅಲ್ಲಿ ನಿಂತ್ಕೊಂಡು ಕೆಲವೊಂದು ಹತ್ರ ಮಾತ್ರ ನೆಟ್ವರ್ಕ್ ಸಿಗ್ತಿತ್ತು. ಅಲ್ಲಿ ಫೋನ್ ಮಾಡಿ ಫೋನ್ ಟ್ರೈ ಮಾಡಿ ಟ್ರೈ ಮಾಡಿ ಲಾಸ್ಟಿಗೆ ಎಲ್ಲರೂ ಒಂದು ಹತ್ರ ಬಂದು ಬಂದ್ವಿ.
ಸೀಟ್ಸ್ ಅಲ್ಲ, ಅದು ಸ್ಟೇಜ್ ಇದೆ ನೋಡ್ರಿ, ಫಸ್ಟ್ ಕ್ವಾರ್ಟರ್ ಸೆಕೆಂಡ್ ಟ್ರ್ಯಾಕ್ ಹೇಳ್ತಾನೆ ನೋಡ್ರಿ.
ನನ್ನ ಕೈ ಹಿಡಿಯೋದು ನಿನ್ನ ಸೇಫ್ಟಿ ಕಣೋ.
ಸ್ವೀಟ್ ಕಾರ್ನ್ ಬೀಜ ಇಸ್ಕೊಂತೀರಾ? ಸ್ವೀಟ್ ಕಾರ್ನ್ ಬೀಜ ಇಗಳು.
ಅವು ಈ ಟೈಮಲ್ಲಿ ಎಲ್ಲಿ ಬರ್ತಾವಣೆ?
ನೋಡ್ತಾ.
ಸ್ವಲ್ಪ ಮಳೆ ಕೂಡ ಬಂತು ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಗಜಿಬಿಜಿ ಆಯಿತು. ಲಾಸ್ಟಿಗೆ ಎಲ್ಲರೂ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಗೆ ಬಂದು ಎಲ್ಲರೂ ನಿಂತಿದ್ವಿ. ಒಬ್ಬೊಬ್ಬರು ಒಂದೊಂದು ಹತ್ರ ಹೋಗ್ಬಿಟ್ಟಿದ್ವಲ್ವ, ಹಾಗಾಗಿ ಎಲ್ಲ ಅಲ್ಲಿ ಬಂದು ನಿಂತಿದ್ರು. ನಾವು ಕೂಡ ಹೋಗಿ ಅಲ್ಲಿ ನಿಂತ್ಕೊಂಡ್ವಿ. ನಾವು ಹೋಗೋದ್ರೊಳಗಡೆ ಆಲ್ರೆಡಿ ತನಿಷಾ ಅವರು ಮತ್ತು ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಹಾಗೆ ಅವರ ವೈಫ್ ಮಾನಸ ಅವರು ಬಂದಿದ್ದರು. ಸೊ ಎತ್ತಿನ ಗಾಡೀಲಿ ಒಂದು ರೌಂಡ್ ಮೆರವಣಿಗೆ ಹೋದರು. ನಾವು ನೋಡಿಕೊಂಡು, ನಾವು ನೋ ಯಾವತ್ತೂ ಡೈರೆಕ್ಟಾಗಿ ನಾವು ನೋಡಿರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಓ ಹೌದಾ ಅಂತ ಅಂದ್ಕೊಂಡು ನೋಡಿಕೊಂಡು ಬಂದಿದ್ದಾಯಿತು. ಫುಲ್ಲು ಜೋಶು, ಹುಡುಗರು ಅಂತೂ ಫುಲ್ ಕೂಗ್ತಿದ್ರು ಬೆಂಕಿ ಬೆಂಕಿ ಅಂತೆ, ಬೆಂಕಿ ಬೆಂಕಿ ಅಂತೇಳಿ. ಅಲ್ಲೆಲ್ಲ ನೋಡಿಕೊಂಡು ಬಂದು ಈಗ ನಾವು ನಮ್ಮ ಅಕ್ಕರ ಮನೆಗೆ ಬಂದ್ವಿ, ನಮ್ಮ ಅತ್ತೆ ಮಗ ಮಗನ ಮನೆಗೆ. ಸೊ ಇವರೆಲ್ಲ ಕೂತ್ಕೊಂಡು ಮೊಬೈಲಲ್ಲಿ ಗೇಮ್ ಆಡ್ತಿದ್ದಾರೆ. ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಬಂದು ಗೇಮ್ ಆಡ್ತಾ ಕೂತಿದ್ದಾರೆ. ಹಾಗಾಗಿ ಅವ್ರ ಜೊತೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಬೆಂಗಳೂರು ಜೀವನ ಅಂತೂ ಹೆವಿ ಕಷ್ಟ ಅಂತ ಅನ್ನಿಸ್ತು ನನಗಂತೂ. ಅವರು ಬೆಳಗ್ಗೆ ಎದ್ದು ಆ ಕೆಲಸ ಈ ಕೆಲಸ ಮಾಡಿ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಅವ್ರನ್ನ ಕಳಿಸಿ ನಾ ಒಂದು ಎರಡು ಅವರ್ ಆಗಿರಲ್ಲ ಆಲ್ರೆಡಿ ಮತ್ತೆ ಹೋಗಿ ಕರ್ಕೊಂಬರ್ಬೇಕು. ಹೆವಿ ಅನ್ನಿಸ್ತು ಕೆಲಸ. ನಾವಂತೂ ಆರಾಮಾಗಿದ್ದೀವಿ, ಅವ್ರದ್ದಂತೂ ರಿಸ್ಕಿ ಲೈಫ್ ಅಂತ ಅನ್ನಿಸ್ತು. ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನೋಡೋಣ, ಇನ್ನು ಮುಂದೆ ಈ ರೀತಿ ಕೃಷಿ ಮೇಳಗಳು ನಡೆದ್ರೆ ನಾವು ಕೂಡ ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡು ಬರೋಣ. ಇದು ನಮ್ಮ ಮನೆಯವರ ದೊಡ್ಡಪ್ಪನ ಮನೆ, ದೊಡ್ಡಪ್ಪ ಅವ್ರ ಮನೆ, ಅಂದರೆ ಪ್ರಸನ್ನ ಅವರ ಅಣ್ಣರ ಮನೆ. ಅಲ್ಲಿಗೆ ಹೋಗಿದ್ವಿ. ನೆಕ್ಸ್ಟ್ ಡೇ ಅಲ್ಲಿಗೆ ಹೋಗಿದ್ದು. ಅಲ್ಲಿ ನಮ್ಮ ಡಿಂಪುಂಗೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಫುಲ್ ಜೋಶಲ್ಲಿ ಆಟ ಆಡಿದ್ದು ಆಟ ಆಡಿದ್ದು ಅವರೆಲ್ಲ. ನಾವು ಕೂಡ ಮಕ್ಳ ಜೊತೆ ಆಟ ಆಡೋದನ್ನ ನೋಡಿ ಖುಷಿಪಟ್ವಿ. ನಾನು ಇಲ್ಲಿಗೆ ವಿಸಿಟ್ ನಾನು ಇಲ್ಲಿಗೆ ಹೋಗಿದ್ದು ಇವ್ರ ಮನೆಗೆ ಇದೇ ಫಸ್ಟ್ ಟೈಮ್. ನಾ ಅಂದರೆ ಇಲ್ಲಿಗೆ ಅಷ್ಟಾಗಿ ನಾನು ಹೋಗ್ತಿರ್ಲಿಲ್ಲ, ಬೆಂಗ್ಳೂರಿಗೆ ಹೋಗೋದೇ ಕಮ್ಮಿ. ಎರಡು ವರ್ಷದ ಹಿಂದೆ ಹೋಗಿದ್ದು, ಇವತ್ತು ಆವಾಗ ಈಗ ಮೊನ್ನೆ ಮೊನ್ನೆ ಹೋಗಿ ಬಂದಿದ್ದೀವಿ. ಇನ್ನು ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮಕ್ಕಳು ದೊಡ್ಡೋರು ಅಡ್ಜಸ್ಟ್ ಆಗ್ತೀವೋ ಇಲ್ವೋ, ಮಕ್ಕಳಂತೂ ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಕಯಮಿಯ ಅಂದ್ರೂ ಆನಂತರ ನೋಡಿ ಹೇಗಿದ್ದು ಆಟ ಆಡೋದ್ರು ಅಂತೇಳಿ.
ನೋಡಿ, ನಾನು ಶುದ್ಧ ಜೋಸ್ಬಿಟ್ಟೆ.
ಕೋಲ್ ಕೋಲ್ ಉದ್ದ ಕೋಲ್ ಜೋಸ್ತೆ ನೋಡಿ. ಬೇಗ ಬೇಗ ದೋಸೆ ಉದ್ದ ಜೋಸ್ತಿ. ನಾನು ಅಷ್ಟು ಜೋಡಿಸಿ ಇನ್ನೂ ಅಷ್ಟೇ ಇದ್ದೀರಾ ನೀವು. ದುಡ್ಡು ಜೋಸ್ ಅಷ್ಟೇ. ನಾನು ನೋಡಿ ಇಷ್ಟು ಇಷ್ಟು ಜೋಸ್ತಿ ಹೆಂಗೆ ಜೋಸ್ತಿ ಕಾಂಗೋ ಕಾರಂಗೋ ಇಷ್ಟು ದುಡ್ಡು ನನಗೆ. ಅಪ್ಪ ಹಪ್ಪ ಹೇಳಿ ಹಪ್ಪ ಹೇಳಿ ಡೌನ್ ಹೇಳಿ.
ಎಲ್ಲಿಗೆ ಹೋಗ್ಬಂದಪ್ಪ?
ಎಲ್ಲಿಗೆ ಹೋಗೋಣ?
ಹ್ಞೂ.
ಕೆಳಗೆ ಹೋಗೋಣ ಅನ್ಕೊಂಡು ಹೋಗಿ ಬಂದು ಬೇಜಾರಾಯ್ತು. ಹೋಗಿ ಬರ್ತೀನಿ.
ಅಂಟಿ, ನಾನು ಇಷ್ಟು ದೋಸಿದೆ.
ಹಾಂ.
ರೋಬಟ್ ಹೇಳಿ ಡೌನ್ ಹೇಳಿ.
ಪ್ರಪಂಚದಲ್ಲಿ ಕಣ್ಣೀರ ಹನಿಗಿಂತ ಬೆವರಿನ ಹನಿ ಶ್ರೇಷ್ಠ. ಯಾಕಂದರೆ ಕಣ್ಣೀರ ಹನಿ ಬಂದಂತೆ ನಟಿಸ್ಬೋದು, ಆದರೆ ಬೆವರ ಹನಿ ಬಂದಂತೆ ನಟಿಸೋಕ್ಕಾಗಲ್ಲ. ಹಾಗೆಯೇ ಮೂವತ್ತನೇ ದಿನಕ್ಕೆ ಸಂಬಳ ಬರಲಿಲ್ಲ ಅಂತ ಒದ್ದಾಡೋ ಜನ, ಮುನ್ನೂರ ಅರವತ್ತೈದು ದಿನಗಳ ಕಾಲ ಕಾಯುವ ರೈತನ ಒದ್ದಾಟ ಎಷ್ಟಿರಬೇಕು ಅಂತ ಒಮ್ಮೆ ಯೋಚಿಸಿ ನೋಡಿ. Thank you.